ನಮಸ್ಕಾರ ಸ್ನೇಹಿತರೆ, ಇಂದು ಭಗವದ್ಗೀತೆಯ ಮೊದಲ ಅಧ್ಯಾಯದ 10ನೇ ಶ್ಲೋಕದ ಅರ್ಥವನ್ನು ನೋಡೋಣ. ಶ್ಲೋಕ: ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇಷಾಂ ಬಲಂ ಭೀಮಾಭಿರಕ್ಷಿತಂ. ಅರ್ಥ, ಧೃತರಾಷ್ಟ್ರರು ತಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ತಾರೆ, ಹೇಗೆ ಅಂದರೆ, ನಮ್ಮ ಸೇನೆ ಭೀಷ್ಮಾಚಾರ್ಯರಂಥ ಮಹಾನ್ ಯೋಧರಿಂದ ರಕ್ಷಿಸಲ್ಪಟ್ಟಿದ್ದು ಅತ್ಯಂತ ಪ್ರಬಲವಾಗಿದೆ. ಆದರೆ ಪಾಂಡವರ ಸೇನೆ ಭೀಮನಂತಹ ಶೂರರು ಹಸ್ತದಲ್ಲಿದ್ದು ಸೂಕ್ತವಾಗಿ ವ್ಯವಸ್ಥಿತವಾಗಿದೆ. ಇದೊಂದು ಸಣ್ಣ ಅರ್ಥ ವಿಮರ್ಶೆ. ಇಂಥ ಭಗವದ್ಗೀತೆಯ ಶ್ಲೋಕಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣಾರ್ಪಣಮಸ್ತು.